ನಮಸ್ಕಾರ, vara bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಸಂಚಿಕೆಯಲ್ಲಿ ಇಡೀ ವಾರದ ರಾಶಿಗಳ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಯಾವ ರಾಶಿ ಮೇಲೆ ಯಾವ ರೀತಿ ಪ್ರಭಾವ ಇದೆ, ಶುಭ ಫಲಗಳೆಷ್ಟು, ಅಶುಭ ಫಲಗಳೆಷ್ಟು, ಅದಕ್ಕೆ ಪರಿಹಾರಗಳೇನು, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಗಳಿದ್ದಾರೆ. ಬನ್ನಿ, ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೇಷಾದಿ ಮೊದಲ 4 ರಾಶಿಗಳ ಭವಿಷ್ಯ ಹೇಗಿದೆ, ಅದು ಇಡೀ ವಾರ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧ ಯಶರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಇಡೀ ವಾರ ನಿಮ್ಮ ಭವಿಷ್ಯ, ನಿಮ್ಮ ಹಾದಿ, ಈ ವಾರದ ಹಾದಿ ಹೇಗಿರ್ತದೆ ಗಮನಿಸೋಣ. ಮೊದಲಿಗೆ ನಾವು ಈ ಮೇಷರಾಶಿಯವರಿಗೆ ಹೇಗಿದೆ ಗಮನಿಸ್ತಾ ಹೋಗೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ, ವೃತ್ತಿಯಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಕಾರಣ ಶನೈಶ್ಚರನ ಬಲ, ಈ ಚಂದ್ರನ ಬಲ ಕೂಡ ಚೆನ್ನಾಗಿರೋದ್ರಿಂದಾಗಿ ಸಹೋದರ ಸಹಕಾರ, ಮಾತೃ ಅಂದರೆ ತಾಯಿಯ ಬಂಧುಗಳಿಂದಾಗಿ ಹೆಚ್ಚಿನ ಅನುಕೂಲ ಇತ್ಯಾದಿಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ಮಟ್ಟಿಗೆ ವಾರದ ಆದಿಯಲ್ಲಿ ನಿಮಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಉಂಟಾಗಬಹುದು. ನೀರಿನ ಅಭಾವ, ನೀರಿನ ತೊಂದರೆಗಳು, ನೀರಿನ ಸಮೃದ್ಧಿ ಇದೆ ಇಲ್ಲ ಅಂತಲ್ಲ, ಆದರೆ ಸಮಯಕ್ಕೆ ಬೇಕಾದಾಗ ನೀರು ಬರದೇ ಹೋಗ್ತಕ್ಕಂಥದ್ದು, ಈ ಥರದ್ದೊಂದು ಲಕ್ಷಣ ಕೂಡ ಇದೆ. ಹೀಗಾಗಿ ಸ್ವಲ್ಪ ನೀವು ಎಚ್ಚರವಾಗಿರಬೇಕು ವಾರದ ಆದಿಯಲ್ಲಿ. ವಾರ ಮಧ್ಯದಲ್ಲಿ ತುಂಬ ಚೆನ್ನಾಗಿದೆ. ವಾರ ಮಧ್ಯದಲ್ಲಿ ಬಂಧುಗಳ ಸಹಕಾರ ಚೆನ್ನಾಗಿದೆ, ಸ್ನೇಹಿತರ ಜೊತೆಗೆ ಒಂದು ಒಳ್ಳೆಯ ಸಂವಾದ ಉಂಟಾಗುತ್ತೆ. ಮತ್ತು ನೀರಿನ ಸಮೃದ್ಧಿ, ಕೃಷಿಕರಿಗೆ ಹೆಚ್ಚಿನ ಅನುಕೂಲ. ಈ ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳಿತ್ತಲ್ಲ ವಾರದ ಆದಿಯಲ್ಲಿ, ಅದೆಲ್ಲ ನಿವಾರಣೆ ಆಗ್ತಕ್ಕಂಥದ್ದು ವಾರ ಮಧ್ಯದಲ್ಲಿ. ಇದನ್ನೆಲ್ಲ ನೋಡ್ತೀರಾ. ಯಥಾ ಪ್ರಕಾರ ವೃತ್ತಿಯಲ್ಲೂ ಕೂಡ ಹೆಚ್ಚಿನ ಅನುಕೂಲ ಇದೆಲ್ಲ ಇದ್ದೇ ಇದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಮಾಂದಿ ದ್ವಿತೀಯದಲ್ಲಿ ಹಾಗೂ ಜನ್ಮದಲ್ಲಿ ಸಂಚಾರವಾಗುತ್ತೆ. ಇದು ನೋಡಿ ಸ್ವಲ್ಪ ತೊಡಕನ್ನು ಉಂಟು ಮಾಡುತ್ತೆ, ಸ್ವಲ್ಪ ಹಣಕಾಸಿಗೆ ತೊಂದರೆ ಉಂಟಾಗಬಹುದು ನೋಡಿ. ವಾರಾಂತ್ಯದಲ್ಲಿ ನಿಮಗೆ ಆರೋಗ್ಯ ವ್ಯತ್ಯಾಸವೂ ಹೌದು, ಮಕ್ಕಳಿಂದ ಚಂದ್ರನಿಂದ ಸಿಗ್ತಕ್ಕಂಥ ಫಲ ಎಲ್ಲ ಸಿಕ್ಬಿಡುತ್ತೆ. ಮಾಂದಿಯಿಂದಲೇ ಸ್ವಲ್ಪ ನಿಮಗೆ ತೊಡಕು. ಆರೋಗ್ಯ, ಹಣ ಮತ್ತು ಮಾತು, ವಾಗ್ಘರ್ಷಣೆ, ಮಾತಿನ ಘರ್ಷಣೆ ಕುಟುಂಬದಲ್ಲಿ ಉಂಟಾಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಸ್ವಲ್ಪ ಕುಟುಂಬದ ಜೊತೆ ಮಾತಾಡುವಾಗ ನೀವು ಫೋನಲ್ಲಿ ಆಗಬಹುದು, ಅಥವಾ ಯಾರೋ ಮನೆಗೆ ಬಂದಿರ್ತಾರೆ ಅಂಥವ್ರ ಜೊತೆಗೆ, ಕುಟುಂಬದವರೇ, ಬಂಧುಗಳೇ, ಅಂಥವ್ರ ಜೊತೆಗೆ ವಾದ ಅದು ಬೇಡ, ಅದು ನಿಮಗೆ ತೊಡಕನ್ನು ಉಂಟು ಮಾಡುತ್ತೆ. ಹಾಗಿದ್ರೆ ಏನಪ್ಪ ಪರಿಹಾರ? ಈ ವಾರದ ಇಡೀ ವಾರ ಮಾಡ್ತಕ್ಕಂಥ ನೀವು ಮೇಷರಾಶಿಯವರು ನೋಡಿ, ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿದ್ರೆ, ಅಭಿಷೇಕ ಮಾಡಿಸಿದ್ದಷ್ಟೇ ಅಲ್ಲ, ಆ ತೀರ್ಥ ಸೇವನೆ ಮಾಡಿ. ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಕುಟುಂಬದಲ್ಲಿ ಸಹಕಾರ, ಸಹೋದರಲ್ಲಿ ಅನುಕೂಲ, ಚಂದ್ರನ ಬಲ ಇದು. ಚಂದ್ರನೊಬ್ಬ ತುಂಬ ಚೆನ್ನಾಗಿದ್ದುಬಿಟ್ರೆ ನಿಮಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ಹೆಚ್ಚಿನ ಶುಭ ಫಲ ತಂದು ಕೊಡ್ತಾನೆ. ಹೀಗಾಗಿ ಆತಂಕವಿಲ್ಲ. ವಾರ ಮಧ್ಯದಲ್ಲಿ ನಿಮಗೆ ಹಾಗಿಲ್ಲ, ಮಾಂದಿಯ ಸಂಚಾರ ದ್ವಿತೀಯದಲ್ಲಾಗುತ್ತೆ. ಹೀಗಾಗಿ ಸ್ವಲ್ಪ ನೀವು ಬುಧವಾರ ಗುರುವಾರದ ಮಟ್ಟಿಗೆ ಹಣಕಾಸಲ್ಲಿ ತೊಂದರೆ ಆಗುತ್ತೆ, ಮನೆಯಲ್ಲಿ ಘರ್ಷಣೆಗಳಾಗ್ತಕ್ಕಂಥ ಸಾಧ್ಯತೆ, ಹಣದ ವಿಚಾರವಾಗಿ ಘರ್ಷಣೆಗಳು, ಮತ್ತು ಬಹಳ ಮುಖ್ಯವಾಗಿ ಮೊಬೈಲ್ ಮೆಸೇಜ್ ಮಾಡುವಾಗ ಅಥವಾ ಇನ್ಯಾವುದೋ ಒಂದು ಬರವಣಿಗೆ ವಿಚಾರದಲ್ಲಿ ಪತ್ರಿಕಾ ರಂಗದಲ್ಲಿ ಇರ್ತಕ್ಕಂಥವ್ರು ಇಂಥವರಿಗೆಲ್ಲ ನೋಡಿ ವಾರದ ಮಧ್ಯಭಾಗದಲ್ಲಿ ರಾಮನವಮಿ ದಿವಸ ನಿಮಗೆ ಸ್ವಲ್ಪ ತೊಡಕು ಉಂಟಾಗುತ್ತೆ, ಸ್ವಲ್ಪ ಹುಷಾರಾಗಿ ರಾಮರ ಪ್ರಾರ್ಥನೆ ಮಾಡಬೇಕು. ಯಾವಾಗ ಆಪತ್ತಿರುತ್ತೆ ಆಪತ್ತನ್ನು ನಿವಾರಣೆಗೆ ರಾಮರ ಆರಾಧನೆ ಮಾಡಬೇಕು. ಇನ್ನು ವಾರ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಮತ್ತು ವ್ಯಯ ಅದನ್ನೇ ಸೂಚಿಸ್ತಾ ಇದೆ ನೋಡಿ. ವಾರದ ಅಂತ್ಯದಲ್ಲಿ ಮಾಂದಿಯಿಂದಾಗಿ ಸ್ವಲ್ಪ ಮಟ್ಟಿಗೆ ತೊಡಕುಗಳು ಉಂಟಾಗುತ್ತೆ. ಮತ್ತು ಕುಟುಂಬದಲ್ಲಿ ಚಂದ್ರನ ಬಲದಿಂದಾಗಿ ಸಹಕಾರ ಉಂಟಾಗುತ್ತೆ ವಾರದ ಅಂತ್ಯ ಭಾಗದಲ್ಲಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇಡೀ ವಾರ ವೃತ್ತಿಗೆ ಸಂಬಂಧಿಸಿದಾಗೆ ಹೆಚ್ಚಿನ ಅನುಕೂಲ ಇದೆ. ಮತ್ತು ಈ ವಸ್ತ್ರ ವ್ಯಾಪಾರ ಅಥವಾ ಹಾಲು ಹೈನು ಇಂಥ ವ್ಯಾಪಾರಗಳಿಗೆ ಈ ಏನು ಬ್ಯಾಂಗಲ್ ಸ್ಟೋರ್ ಅಥವಾ ಗಿಫ್ಟ್ ಸೆಂಟರ್ಗಳಿರ್ತಲ್ಲ ಅಂಥವ್ರಿಗೆಲ್ಲ ತುಂಬ ಉತ್ಕೃಷ್ಟವಾದ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಇವು ಇಡೀ ವಾರ ತುಂಬ ಚೆನ್ನಾಗಿದೆ. ಹಾಗಿದ್ರೆ ಪರಿಹಾರಕ್ಕೆ ಏನಪ್ಪ? ಈ ವಾರದಲ್ಲಿ ಮಾಂದಿಯ ಸಂಚಾರದಿಂದ ಆಗೋ ತೊಡಕುಗಳಿಗೆ ರಾಮತಾರಕ, ನಾನಾಗಲೇ ಹೇಳಿದೆ, ರಾಮ ಮಂತ್ರವನ್ನು ಜಪಿಸಿ, ರಾಮರ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ರಾಮರಿಗೆ ಪಂಚಾಮೃತ ಸೇವೆ ಮಾಡಿಸಿ, ಹೇಗಾದರೂ ಸರಿ ರಾಮರ ಅನುಸಂಧಾನದಿಂದ ತುಂಬ ಅನುಕೂಲ ಉಂಟಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಗಮನಿಸ್ತಾ ಹೋಗೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ ಹಣಕಾಸಿನ ಅನುಕೂಲ, ವೃತ್ತಿಯಲ್ಲಿ ಅನುಕೂಲ, ಇದೆಲ್ಲ ಯಾವ ಕಾರಣದಿಂದಾಗಿ? ಚಂದ್ರನ ಬಲ, ಧನಾಧಿಪತಿ ಜನ್ಮಕ್ಕೆ ಬಂದರೆ ಕುಟುಂಬದಲ್ಲಿ ಸೌಖ್ಯತೆ ಕಾಣ್ತೀರ. ಸ್ವಂತ ವ್ಯಾಪಾರಿಗಳಿರ್ತಾರಲ್ಲ, ಅದರಲ್ಲೂ ಈ ಚಂದ್ರ ರಸ ದ್ರವಕಾರಕ, ಹೀಗಾಗಿ ದ್ರವ ಸಂಬಂಧಿ ಯಾವುದೇ ವ್ಯಾಪಾರ ಮಾಡ್ತಾಯಿರಿ, ಅಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ವಾರದ ಮಧ್ಯಭಾಗದಲ್ಲಿ ನಿಮಗೆ ನೋಡಿ ಮಾಂದಿ ಜನ್ಮಕ್ಕೆ ಬಂದಾಗ ಸ್ವಲ್ಪ ತಲೆಗೆ ಪೆಟ್ಟು ಬೀಳೋ ಸಾಧ್ಯತೆ, ಆರೋಗ್ಯ ವ್ಯತ್ಯಾಸ ಇದೆಯಲ್ಲ, ಅದು ಯಾವ ಭಾಗದಲ್ಲಿ ಅಂದರೆ ಶಿರೋಭಾಗದಲ್ಲಿ, ಮತ್ತು ಕಣ್ಣಿನ ತೊಂದರೆಗಳುಂಟಾಗೋ ಸಾಧ್ಯತೆ ಸೂಚಿಸ್ತಾ ಇದೆ. ಉಳಿದ ಹಾಗೆ ಕುಟುಂಬ ಸಹಕಾರ, ಸಹೋದರ ಸಹಕಾರ ಇತ್ಯಾದಿ ಶುಭ ಫಲಗಳು ಇದ್ದಾವೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ. ಈ ವಾರ ನೀವು ಹೆಚ್ಚು ಟೆನ್ಷನ್ ಇಲ್ಲದೆ ಸಾಕ್ತಕ್ಕಂಥ ವಾರ ಆಗಿದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಬೇಕು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ನಿಮಗೆ ಸ್ವಲ್ಪ ನೋಡಿ ಲಾಭವೂ ಇದೆ, ವ್ಯಯವೂ ಇದೆ. ಸಣ್ಣ ಪುಟ್ಟ ತೊಡಕುಗಳು ಅಷ್ಟೇ ವಿನಃ ಇಡೀ ವಾರ ನಿಮಗೆ ಹೆಚ್ಚಿನ ಅನುಕೂಲ ಇದೆ. ಹೀಗಾಗಿ ಗಾಬರಿ ಮಾಡ್ಕೊಳ್ಳೋದು ಬೇಡ. ಸಣ್ಣ ಪುಟ್ಟ ತೊಡಕುಗಳಷ್ಟೇ, ಕುಟುಂಬದಲ್ಲಿ ಅಸಮಾಧಾನ, ಇದು ವಾರ ಮಧ್ಯದಲ್ಲಿ ಮಾಂದಿಯಿಂದ ಉಂಟಾಗ್ತಕ್ಕಂಥ ಕಾರಣ ಅಷ್ಟು ವಿನಃ ಹೆಚ್ಚಿನ ತೊಡಕಿಲ್ಲ, ಯೋಚನೆ ಮಾಡಬೇಡಿ. ಇನ್ನು ಇದಕ್ಕೆ ಪರಿಹಾರ ಏನಪ್ಪ? ವಾರ ಮಧ್ಯದಲ್ಲಿ ನೀವು ತೆಗೆದುಕೊಳ್ಬೇಕಾದ ಎಚ್ಚರಿಕೆ ಅದು ಧನ್ವಂತರಿ ಪ್ರಾರ್ಥನೆ. ಆರೋಗ್ಯದ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ. ಇನ್ನೊಂದು ಬಹಳ ಮುಖ್ಯವಾಗಿ ಬುಧ ಕವಚವನ್ನು ಕೂಡ ಕೇಳಿಸ್ಕೋಬಹುದು, ಹೇಳ್ಕೊಳ್ಬಹುದು, ಅದು ಕೂಡ ನಿಮಗೆ ರಕ್ಷಣೆಯಾಗಿರ್ತದೆ. ಇನ್ನು ಕರ್ಕಟಕ ರಾಶಿ ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ ಆರೋಗ್ಯದಲ್ಲಿ ವ್ಯತ್ಯಾಸ, ಹಣಕಾಸಿನ ತೊಡಕು, ಚಂದ್ರನೂ ವ್ಯಯದಲ್ಲಿದ್ದಾನೆ, ಮಾಂದಿಯು ದ್ವಿತೀಯದಲ್ಲಿ ಸಂಚಾರವಾಗ್ತಾನೆ. ಸೋಮವಾರ ಮಂಗಳವಾರದ ಮಟ್ಟಿಗೆ ಸ್ವಲ್ಪ ತೊಡಕುಗಳು ಉಂಟಾಗ್ತಕ್ಕಂಥದ್ದು. ಆದರೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿರ್ತದೆ, ಒಳ್ಳೆಯ ಅಧಿಕಾರ ಸಿಗ್ತಕ್ಕಂಥದ್ದು, ರಾಜಕಾರಣಿಗಳಿಗೆ ಹೆಚ್ಚಿನ ಏನು ಸೌಕರ್ಯಗಳು ಉಂಟಾಗ್ತಕ್ಕಂಥದ್ದು, ಹಾದಿ ಸುಗಮ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಖಂಡಿತ ಇದೆ. ಹೀಗಾಗಿ ವೃತ್ತಿಗೆ ತೊಂದರೆ ಇಲ್ಲ. ವಾರ ಮಧ್ಯಭಾಗದಲ್ಲಿ ನಿಮಗೆ ತುಂಬ ನೀರಿನ ಸಮೃದ್ಧಿ, ಕೃಷಿಕರಿಗೆ ಹೆಚ್ಚಿನ ಅನುಕೂಲ, ಸ್ತ್ರೀಯರಿಗೆ ಹೆಚ್ಚಿನ ಬಲ ಬರತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ ವಾರದ ಮಧ್ಯಭಾಗದಲ್ಲಿ. ಆದರೆ ಸ್ವಲ್ಪ ವ್ಯಯ ಇದೆ. ವಾರ ಮಧ್ಯಭಾಗದಲ್ಲಿ ನಿಮಗೆ ವ್ಯಯ ಮತ್ತು ಕಾಲು ಬೆರಳಿನ ಭಾಗದಲ್ಲಿ ಸ್ವಲ್ಪ ತೊಡಕಾಗ್ತಕ್ಕಂಥದ್ದು, ಎಡವತಕ್ಕಂಥದ್ದು, ನೋವು ಮಾಡಿಕೊಳ್ತಕ್ಕಂಥದ್ದು ಇಂಥ ಸಾಧ್ಯತೆ ಇದೆ. ವಾರಾಂತ್ಯದಲ್ಲಿ ನಿಮಗೆ ಲಾಭ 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 ತುಂಬ ಚೆನ್ನಾಗಿದೆ. ನಿಮಗೆ ಹೆಚ್ಚಿನ ಸ್ತ್ರೀಯರಿಗಂತೂ ಹೆಚ್ಚಿನ ಬಲ ಇದೆ, ಕುಟುಂಬದ ಸಹಕಾರ ಸಿಗುತ್ತೆ, ವ್ಯಾಪಾರದಲ್ಲೂ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ, ತುಂಬ ತುಂಬ ಚೆನ್ನಾಗಿದೆ. ಈ ಸಣ್ಣ ಪುಟ್ಟ ತೊಡಕಿನ ಪರಿಹಾರಕ್ಕೆ ಏನಪ್ಪ ಮಾಡೋದು? ಈ ವಾರ ಇಡೀ ಗಮನಿಸಬೇಕಾದ ಪರಿಹಾರ ನೋಡಿ. ಮುಖ್ಯವಾಗಿ ಈಶ್ವರ ಸನ್ನಿಧಾನದಲ್ಲಿ ಬಿಲ್ವಾರ್ಚನೆ, ರುದ್ರಾಭಿಷೇಕವನ್ನು ಮಾಡಿಸಿ ಬಿಲ್ವಾರ್ಚನೆ ಮಾಡಿಸಿ, ಆ ತೀರ್ಥ ಸೇವನೆ ಮಾಡಿ. ಅದು ತುಂಬ ತುಂಬ ನಿಮಗೆ ಇಡೀ ವಾರ ಇರೋದೇ ಸಣ್ಣ ಪುಟ್ಟ ತೊಡಕು, ಹೆಚ್ಚು ಯೋಚನೆ ಮಾಡಬೇಕಾದಿಲ್ಲ. ಯಾಕಂದರೆ ಚಂದ್ರನಿಗೆ ಬಲ ಇದೆ. ಆ ಒಂದು ಪರಿಹಾರಕ್ಕಾಗಿ ಈಶ್ವರನ ಮೊರೆ ಹೋದರೆ ಈ ವಾರ ಇಡೀ ಸೌಖ್ಯವಾಗಿರ್ತೀರ. ಇದು ನಾಲ್ಕು ರಾಶಿಗಳ ಫಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.